ಒಂದೊಂದ್ಸತಿ ಬಂದಾಗ ಒಂದೊಂದ್ ಥರ ಇರುತ್ತಲ್ವಾ ನೀವು ಊರು?
ಚೇಂಜ್ ಆಗ್ತಾ ಮೇಲೆ ಉಳ್ಳಿ ಒಟ್ಟು ಅಂತ ಇಟ್ಕೋತಾರೆ. ಅದು ಹಾಯ್ ಅಂತೆ. ಫೋಟೋ ತೆಗೆದು ಯೂಟ್ಯೂಬ್ಗೆಲ್ಲ ಹಾಕೊಬಿಡ್ತಾಳೆ ಇವಳು ಅಂತ.
ಹಸು ಕಟ್ಟಾಕ್ತವನೆ, ಅದು ಎದ್ರುಕೋತೈತೆ.
ಯಾವ ಮರ ಇದು ಅಂತ.
ಹತ್ತಿ ಮರನ ಅಮ್ಮ ಹಳಸಿನಕಾಯಿ ಕಟ್ ಮಾಡ್ತವ್ರೆ.
ಅಲ್ಲಿ ನಮ್ಮ ಅಪ್ಪ ಸಾಕಿರೋ ಕುರಿಗಳೆಲ್ಲ ಮನೆಗೆ ಬರ್ತವೆ.
ಎಲೆ ಬೇಕು ಅಂದ್ರೆ ಪಕ್ಕದಲ್ಲೇ ಬಂದು ಕಿತ್ಕೊಳ್ಳೋದು. Hi guys, welcome to our new vlog.
ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ನಮ್ಮ ಊರಲ್ಲಿದ್ದೀವಿ, ಶೀರ್ನುಂಡಿಲಿ. ಹಬ್ಬಕ್ಕೆ ಅಂತ ನಮ್ಮ ಊರಿಗೆ ಬಂದಿದ್ದೀವಿ.
ಇವತ್ತು ನಮ್ಮ ದಿನ ಇಲ್ಲಿ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಇದೇನು ಹಾಕಿರೋದು ಅಂತ ಗೊತ್ತಾ ನಿಂಗೆ?
ದುಳ್ಳಿ ಕಾಳು
ಹುಳ್ಳಿ ಕಾಳು ಅಂತ ಗೊತ್ತು. ಹುಳ್ಳಿ ಕಾಳು ಈಗ ಆ್ಯಕ್ಚುಲಿ ಸಂಕ್ರಾಂತಿ ಮಾಡೋದು ಯಾಕೆ ಅಂತ ಗೊತ್ತಾ ನಿಂಗೆ?
ಇದು ಹೇಗೆ ಹೊಡಿತಾರೆ ಈಗ? ಅದೇ ಫಸ್ಟ್ ಬಂದಿದ್ದು.
ಎಲ್ಲ ಆದರೆ ಇವಾಗ ಈ ಟೈಮಲ್ಲೇ ಅಲ್ವಾ ಎಲ್ಲ ಹಾರ್ವೆಸ್ಟಿಂಗ್ ಬರೋದು.
ಹ್ಮ್
ಸೊ ಅದನ್ನು ಸೆಲೆಬ್ರೇಟ್ ಮಾಡ್ತಿದ್ರು ಫಾರ್ಮರ್ಸು.
ಹ್ಮ್
ಹಂಗೆ ಸಂಕ್ರಾಂತಿ ಬಂದಿದ್ದು ಫೆಸ್ಟಿವಲ್.
ಇದು ಹೆಂಗೆ ಈಗ ಕಾಳೆಲ್ಲ ತಗೊಳ್ಳೋದು?
ಇನ್ನೂ ಬರ್ತಾಯಿದೆ ಅಲ್ಲಿ ನೋಡಲ್ಲಿ ಟ್ರ್ಯಾಕ್ಟ್ರು ಅಲ್ಲಿ ತುಂಬ್ತಾರಲ್ಲ, ಅಲ್ಲಿಂದ ಇನ್ನೂ ತೊಗೊಬಂದು ಫುಲ್ ಹಾಕ್ತಾರೆ.
ಟ್ರ್ಯಾಕ್ಟರ್ ತುಂಬ್ತವ್ರೆ. ಹ್ಮ್
ಫುಲ್ ಹಾಕಿದ್ಮೇಲೆ ಅದೇ ಟ್ರ್ಯಾಕ್ಟ್ರಲ್ಲಿ ಹೊಡಿತಾರೆ.
ಹ್ಮ್
ಸೊ ಕಾಳೆಲ್ಲ ಬಿಸ್ಕೊಳುತ್ತೆ. ಇಲ್ಲಿ ನೋಡು, ಆಲ್ರೆಡಿ ಒಣಗಿರೋ ಕಾಳೆಲ್ಲ ಬಿದ್ದೋಗಿದೆಯಲ್ಲ, ಇನ್ನು ಮಿಕ್ಕಿದ ಕಾಳೆಲ್ಲ ಬೀಳುತ್ತೆ.
ಆಮೇಲೆಲ್ಲ ಕೇರ್ಕೋಬೇಕಾ?
ಆಮೇಲೆಲ್ಲ ಗುಡಿಸ್ಕೊಂಡು ಕೇರ್ಕೋತಾರೆ, ಒಂದು ಕಡೆ ಸೇರಿಸ್ಕೊಂಡು ಕೇರ್ಕೊಂಡು ಇದು ಮಾಡ್ತಾರೆ.
ಎಷ್ಟು ಧೂಳು ಎಲ್ಲಿ ಆ ಧೂಳಲ್ಲಿ.
ಈ ಸಿಕ್ಕಾಪಟ್ಟೆ ಧೂಳು. ನಾವೇನೋ 1 kg 2 kg ತಂದು ತಿಂದ್ಬಿಡ್ತೀವಿ, ನಮ್ಗೆ ಗೊತ್ತಾಗಲ್ಲ ಎಷ್ಟು ಕೆಲಸ ಹಿಡ್ದಿರುತ್ತೆ ಅಂತ. ಬಟ್ ಸಿಕ್ಕಾಪಟ್ಟೆ ಕೆಲಸ ಹಿಡಿದಿರುತ್ತೆ ಒಂದು ಬೆಳೆ ತರ.
ನಿಮ್ ತಾತ ಲಾಸ್ಟ್ ಟೈಮ್ ಬಂದಾಗ ಫೋಟೋ ಶೂಟ್ ಮಾಡ್ಕೊಳ್ಳೋ ಥರ ಇತ್ತು ಅಲ್ಲಿ. ಇದೆಲ್ಲ ಇದೇನು ಜೋಳ ಇತ್ತು.
ಇಲ್ಲಿ ಎಲ್ಲ ಜೋಳ ಇತ್ತು, ಈಗ ಇದನ್ನು ಕಣ ಮಾಡಿದ್ದೀವಿ. ನೆಕ್ಸ್ಟ್ ಇದಾದಮೇಲೆ ರಾಗಿ ಬರುತ್ತೆ, ಭತ್ತ ಬರುತ್ತೆ. ಇಲ್ಲಿಗೆಲ್ಲ
ನೀವು ಊರು ಒಂದೊಂದ್ಸತಿ ಬಂದಾಗ ಒಂದೊಂದ್ ಥರ ಇರುತ್ತಲ್ವಾ ನೀವು ಊರು?
ಚೇಂಜ್ ಆಗ್ತಾ ಇರುತ್ತೆ, ಸೀಸನ್ ವೈಸ್ ಚೇಂಜ್ ಆಗ್ತಾ ಇರುತ್ತೆ. 3 ತಿಂಗಳಿಗೊಂದ್ಸಲ ಒಂದೊಂದು ಥರ ಊರು. ನೆಕ್ಸ್ಟ್ ಫುಲ್ಲು ಅಲ್ಲಿ ಮಾವಿನ ತೋಟ ಎಲ್ಲ ಫುಲ್ಲು ಹೂವು ಸ್ಪ್ರಿಂಗ್ ಇರುತ್ತೆ, ಅದೇ ಬೇರೆ ಥರ ಇರುತ್ತೆ. Completely different. ನಮ್ಮ ಸಿಟಿಲಿ ಆದರೆ ಒಂದು 4 ಗೋಡೆ, ಅದೇ ತಾರ್ ರೋಡು, ಒಂದು ಮರ ಇರುತ್ತೆ ಮನೆ ಮುಂದೆ, ಅದೇ ಮರ. ಇಲ್ಲ, ಕಂಪ್ಲೀಟ್ ಡಿಫ್ರೆಂಟ್.
ಇದೆಲ್ಲ ಆಮೇಲೆ ಏನು ಒಲೆಗೆ ಹಾಕ್ತೀರಾ?
ಏ ಇಲ್ಲ, ಎಲ್ಲ ಆದಮೇಲೆ ಉಳ್ಳಿ ಒಟ್ಟು ಅಂತ ಇಟ್ಕೋತಾರೆ.
ಹ್ಮ್
ಅದನ್ನ ಹಸುಗೂ ಹಾಕ್ತಾರೆ, ಆಡು ಕುರಿಗೆಲ್ಲ ಹಾಕ್ತಾರೆ.
ಹ್ಮ್
ಮೇವು ಏನೂ ವೇಸ್ಟ್ ಆಗಲ್ಲ. ಲೈಕ್ ಹೆಂಗೆ ಭತ್ತದಲ್ಲಿ ಭತ್ತದ ಹುಲ್ಲು ತೊಗೊಂಡೋಗಿ ಹಾಕ್ತಾರೆ ಹಸುಗೆ, ಅದೇ ಥರ.
ಆ ಹುಲ್ ಗೊತ್ತು, ಈ ಹುಲ್ ಮುಳ್ಳಿರಲ್ವಾ? ಇದು ಮುಳ್ಳು ಮುಳ್ಳು ಕಾಣಿಸ್ತಾ ಇದೆ.
ಇಲ್ಲ ಇಲ್ಲ, ಏನೂ ಇರಲ್ಲ, ಏನೂ ಇರಲ್ಲ, ಎಲ್ಲನೂ ತಿನ್ನುತ್ತೆ ಹಸುಗಳು.
ಅವ್ನು ನೋಡಲ್,
ಹಾಯ್ ಲೋಕಾರ್ತ್, ಎಲ್ಲಿಗೆ ಬೈದೆ, ಎಲ್ಲಿಗೆ ಬರ್ತಾ ಇದೀಯ ನೀನು?
ಅವ್ನು ಒಂದ್ ಕಣ್ಣು ಅನ್ಕೊಳ್ತೈತೆ.
ಬೈಲಿ ಬೈಲಿ. ಅಣ್ಣ ಎಲ್ಲಿ? ಅಣ್ಣ ಅಣ್ಣ ಓಯಾ, ಅಣ್ಣ ಓಯಾ, ಅಣ್ಣ ಈಯ, ಅಪ್ಪ ಎಲ್ಲಿ? ಅಪ್ಪ ಅಪ್ಪ ಈಯ. ಏನು ಕೇಳಿದ್ರು ಈಯ.
ಮಾ ಕ್ಯಾಚ್ ಹಿಡಿ, ಹೊಡೆದೋಗ್ಬಿಟ್ರೆ ಆಯ್ತು ನಿಂಗೆ. ಓ ಗುಡ್. ಇನ್ನೊಂದು ಅಯ್ಯೋ, ಎರಡು ಬಿತ್ತು, ಎರಡು ಕೆಳಗಿದೋಯ್ತು.
ಒಟ್ಟಿಗೆ ಎರಡು ಬಿದ್ದು ನಾನು ಏನು ಮಾಡಲಿ ಆಮೇಲೆ ಕೈ ಅಲ್ಲ, ಇದು ಗುಲಾಬಿ ಮುಳ್ಳು ಚುಚ್ಬಿಡ್ತು.
ನೋವಾಯ್ತಾ?
ದೂರ ಹೊಂಟೋಗೈತೆ, ನಾಲ್ಕೇ ನಾಲ್ಕು ಆಗ್ಬಿಟ್ಟೈತೆ.
ಮೈಸೂರಲ್ಲಿ ಎಲೆ ಬೇಕು ಅಂದರೆ ಅಂಗಡಿ ಕಳಿಸ್ಬೇಕು, ಇಲ್ಲಿ ಎಲೆ ಬೇಕು ಅಂದರೆ ಪಕ್ಕದಲ್ಲೇ ಬಂದು ಕಿತ್ಕೊಳ್ಳೋದು ವೀಳ್ಯದೆಲೆ.
ಅಂಗಡಿ ಬೇಕು ಅಂದರೆ ಒಂದೆಲೆಗೆ 2 ರೂಪಾಯಿ, ಅದು 10 ರೂಪಾಯಿಗೆ 5 ಎಲೆ ಕೊಡ್ತೀವಿ ಸರ್, ಅಷ್ಟೇ ಕೊಡೋಕ್ಕಾಗೋದು, ಅಷ್ಟು ತಗೊಂಡ್ರೆ ಕೊಡೋಕ್ಕಾಗೋದು ಅಂತೆಲ್ಲ ಅಂತಾರೆ.
ಇಲ್ಲಿ ಎಷ್ಟು ಚೆನ್ನಾಗಿ ಸಿಗುತ್ತೆ. ಇನ್ನು ಸ್ವಲ್ಪ ಮೇಲೆ ಹತ್ತಿದ್ರೆ ಹಲಸಿನ ಹಣ್ಣು, ಇನ್ನೂ ಹಣ್ಣಾಗಿಲ್ಲ.
ವೆಟರ್ನರಿ ಡಾಕ್ಟ್ರ್ ಬಂದವ್ರೆ, ಕುರಿ ದನ ಹಸು ಕರು ಎಲ್ಲ ಚೆಕ್ ಮಾಡೋಣ ಅಂತ.
ದನ ಕುರಿಗೆ ಎಲ್ಲನೂ ಹಾಕ್ಬೋದು. ಪ್ರಿಪೇರ್ ಹಾಕ್ಬೋದಾ?
ಇವು ನಮ್ಮ ಅಪ್ಪ ಸಾಕಿರೋ ಕುರಿಗಳು.
ಇಲ್ಲ ಇಷ್ಟೇ 8 ದನ ಅಷ್ಟೇ ಎಲ್ಲ ಸೇರಿ ಎಲ್ಲಕ್ಕೂ ಒಲೆ ಆಯ್ತು. ಹಾಂ ಸರಿ.
ಇಡ್ಲಿ ಇವತ್ತಿನ ತಿಂಡಿ ಹಾಕೊಡ್ತಿರೋದು ನಮ್ಮನೆಯವಳು
ದಿನ ಬೇರೆ ಮನೆ ಹಾಕುತ್ತಿಲ್ಲ.
ಅಲ್ಲ, ಇವತ್ತು ನಮ್ಮನೆಯವಳು, ದಿನಾನೂ ನಮ್ಮನೆಯವಳೆ. ನಿಜಿಂದ
ತಿನ್ಬಿಟ್ಟೆ ನಾನು. ತಿನ್ನಿ ಹೋಗಿ ಆಟ ತಿನ್ಬಿಟ್ಟೆ.
ಹಾಕೋ, ನೀನು ತಿನ್ನು,
ತಿನ್ಬಿಟ್ಟೆ.
ಹಾಕೊಡು ಮಮ್ಮಿ, ಸೊಸೆಗೆ ಕೇರ್ ಮಾಡು ಮಮ್ಮಿ ಇವತ್ತು ಪಾಪ.
ಇದೆ ಸುಮ್ಮನೆ ಮಧ್ಯಾಹ್ನ ಕೊಟ್ಟು ಹೋಗ್ಬಿಟ್ಟಲೆ.
ಮಂಡೆ ಬಿಟ್ಬಿಟ್ಟಿದ್ದೀವಿ ನಾನ್ ವೆಜ್ ತಿನ್ನೋದು.
ಹ್ಞೂ ಚೆನ್ನಾಗೈತೆ.
ತಿಂಡಿ ಚೆನ್ನಾಯ್ತಾ? ಓಕೆ, ಎಂಜಾಯ್.
ಹ್ಞೂ ಸಮಾಧಾನ. ಅಯ್ಯೋ ತಿನ್ನಕ್ಕೆ ಬಿಡು ಕುರಿ ಮರಿ.
ನಿಂದೇ ಆಟ ಕಣ. ರೋ ಬಾರೋ.
ಬಾ ಬಾ.
ಅಮ್ಮನ್ನೇ ಕೊಡಲ್ಲ ಲಕ್ಷ್ಮಿ, ನನ್ ಕೊಟ್ಬಿಡ್ತಾಳ.
ಅಮ್ಮ ಕರೆಯಲ್ಲ, ನಾಟಕ ಹೊಡಿಯೋದು, ಕರಿಬೇಕಾಯ್ತಲ್ಲ ಅಂದ್ಬಿಟ್ಟು ಕರಿಯಲ್ಲ ಅಂತ.
ಫುಲ್ ಹಾಲ್ ಕರಿಯಕ್ಕೆ ಬಿಡಲ್ಲವ ಯಾರು.
ಇದು ಹೋಗು, ಹಸು ಹಿಡ್ಕೋಬೇಕು ಹೋಗ್ಲಿ. ಏ ಏನು ಮಾಡಲ್ಲ ಹೋಗು. ಏ ಹೋಗಮ್ಮ, ಏನು ಮಾಡಲ್ಲ. ಹಸುಗೆ ತಿಂಡಿ ಕೊಡಿಸ್ಬೇಕಂದ್ರೆ ಹಿಂಡಿ ಕೊಡಿಸ್ಬೇಕೀಗ.
ಏನಾರು ಮಾಡಿದ್ರೆ ನಾನ್ ರೆಸ್ಟ್ ಅಲ್ಲಿ ಇರ್ತೀನಿ, ನೀನೇ ನೋಡ್ಕೋಬೇಕು.
ಏನು ಮಾಡಲ್ಲ ಪಾಪ ಅದು. ಈ ಸ್ವಲ್ಪ ವೈಲೆಂಟು ಲಕ್ಷ್ಮಿ, ಸ್ವಲ್ಪ ವೈಲೆಂಟು. ಹತ್ರ ಹೋಗು ನೋಡೋಣ, ಇಲ್ಲೋಗು.
ಹತ್ರ ಹೋದ್ರೆಲ್ಲ ಏನ್ ಮಾಡಲ್ಲ. ಲಕ್ಷ್ಮಿ ಹಾಯ್.
ಹಾಯ್ ಅಂತೆ, ಸುಮ್ಮನೆ ಒಂದು ಕಿಸ್ ಕೊಡುತ್ತೆ ಹೋಗು.
ನಮಸ್ಕಾರ ಲಕ್ಷ್ಮಿ. ಮುಟ್ಟಿದ್ರೆ ಏನ್ ಮಾಡಲ್ಲ.
ಏನು ಮಾಡಲ್ಲ, ಕಟಾಕಿಲ್ವಾ
ಅದು ಕತ್ತಿಂಗ್ ಅಲ್ಲಾಡ್ಸ್ಲಿಲ್ವಾ?
ಮೈಲಿ? ಅದು ಬುಂಡೆ ಬುಂಡೆ ಖಾಲಿ ಐತಲ್ಲ, ಗುದ್ದಿ ನೀರು ಕಟ್ಸೋಣ ನಿನ್ಗೆ ಅಂತ.
ಒಂಥರ
ನಿನ್ ಕಷ್ಟ ನೋಡು ಅದು.
ನಮ್ಮ ಅಪ್ಪಂಗೆ ಏನು ಮಾಡಲ್ಲ ಅದು. ಏನು ಮಾಡಿದ್ರೆ ಗುರ್ರು ಅಂತ ಗೊತ್ತದಲ್ಲ ನೋಡಿ.
ಹಾಸು ಇಟ್ಕೊಂಡ್ರೆ ಏನ್ ಮಾಡಲ್ಲ?
ಅದು ನಿನಗೆ ಎದುರ್ಸಲ್ಲ, ಅದೇ ಎದಕ್ಕತ್ತದೆ. ಹಂಗೆ ಅದು ಬೆದರ್ತದೆ ಜಾಸ್ತಿ.
ಏ ಹುಷಾರು ಹುಷಾರು. ಇದ್ರ ಹೆಸರೇನು?
ಇದು ಕೆಂದಸು.
ಓಹೋ, ಏನು ರೈತ ಮಗ.
ಕುಡ್ಸು ಬಾ ನೀನುವೇ.
ಅದು ಕುಡಿಯುತ್ತೆ.
ಇಷ್ಟೇ ಹಿಡ್ಕೊಂಡ್ರೆ ಅದೇ ಕುಡಿಯುತ್ತೆ. ಸ್ವಲ್ಪ ಕಲಿಸ್ತಾ ಇರ್ಬೇಕಷ್ಟೇ.
ಏನು ಅದಕ್ಕೆ ಫೀಡ್ಸ್ ಹಾಕಿರೋದಾ?
ಹ್ಞೂ, ಫೀಡ್ಸ್ ಎಲ್ಲ ಹಾಕಿ ನೀರು ಹಾಕಿ ಕುಡ್ಸೋದು.
ಎಷ್ಟೊತ್ತಿಗೆ ಕುಡಿಸ್ತೀರಾ ದಿನಕ್ಕೆ?
ಬೆಳಿಗ್ಗೆ ಎರಡು ಸಾರಿ, ಸಂಜೆ ಒಂದು ಸಾರಿ, ಬೆಳಿಗ್ಗೆ ಒಂದು ಸಾರಿ.
ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ.
ಹೇಳ್ಬಿಡು, ಏನದು? ಅಯ್ಯೋ ಅಯ್ಯೋ ಅಯ್ಯೋ,
<laughs>
ಅಲ್ಲಿ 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 ಅಲ್ಲಿ
ಲೋಚು ಗುದ್ದುತ್ತೆ.
ನಿನ್ಕಿಂತ ಅವನೇ ಪರವಾಗಿಲ್ಲಮ್ಮ, ಏನು ಎದ್ರಕೊಳ್ಳೋದು.
ಏನಿದು? ಏನೇ ಬಿಡು, ಏನಿದು? ಇದೇನಿದು?
ಅಂಬ ಅಂಬ ಅಂಬ.
ಏನಿದು? ಇಲ್ಲ, ಏನಿದು? ಟ್ರೀ ಟ್ರೀ ಹೇಳ್ಬಿಡು, ಏನಿದು? ಹಾಂ.
ಕುಡಿ ಕುಡಿ, ಖಾಲಿ ಮಾಡು.
<laughs> ನೀನ್ ನೋಡಿ ಎದ್ರಕೊಳತೈತೆ ಕಣ ಇದು. ಬಾಯ್ಲಿ
ಕುಡಿ, ನಾನು ಏನು ಮಾಡಲ್ಲ ನಿನ್ಗೆ.
ನೀನ್ ಈ ಕಡೆ ಬಾ. ನನ್ನ ಫೋಟೋ ಹೊಡ್ಕೊತಾಳೆ ಇವಳು ಅಂತ ಎದುರ್ಕೊಂಡಿದ್ದು. ಫೋಟೋ ತೆಗೆದು ಯೂಟ್ಯೂಬ್ಗೆಲ್ಲ ಹಾಕೊಬಿಡ್ತಾಳೆ ಇವಳು ಅಂತ.
ಪಾಪ ಬಂದಾಗಾರ ಒಂದ್ಸತಿ ಕೆಲಸ ಮಾಡೋಣ ಅಂತ ಹಸು ಕಟ್ಟಾಕ್ತವನೆ, ಅದು ಎದ್ರುಕೋತೈತೆ. ಇದು ನಮ್ಮನೆ ಹಸುಗಳು, ಎತ್ತು, ಕರು ಎಲ್ಲ ಇದೆ. ಅಯ್ಯೋ, ಅದು ಹೆಂಗ ಆಡ್ತಾ ಇದೆ.
ಎಲ್ಲ ಯಾರೋ ಇವರು ಬಂದ್ಬಿಟ್ಟವ್ರಲ್ಲ ಇವತ್ತು, ನನ್ನ ಹಿಡ್ಕೊಬಿಟ್ರೆ ಮೈಸೂರಿಗೆ ಅಂತ ಭಯ ಅವ್ರಿಗೆ. ಇವನು ಹಸುಗಳ ಎತ್ತುಗಳಲ್ಲ ಇವು.
ಇವನ್ನೇ ಪರ್ಚೇಸ್ ಮಾಡಿರೋದಾ?
ಹಾಂ, ಇವನು ತಂದಿರೋದು.
ಅದು ಯಾವ್ದು ಮರಿ?
ಅದು ಆ ಲಕ್ಷ್ಮೀದ್ ಮರಿ ಅನ್ಸುತ್ತೆ.
ಇದು
ಇದು ಆ ಕೆಂದ ಸಸ್ಯ ನೋಡಿದ್ರೆ ಗೊತ್ತಾಗಲ್ಲ, ಸೇಮ್ ಡಿಟ್ಟೋ ಡಿಟ್ಟೋ.
ಓ, ಅದೆರಡಮ್ಮ. ಇದು ಇವೆರಡು.
ಇದು ಯಾವುದೋ ಒಂದು ಹಸು ಕೊಟ್ಬಿಟ್ರು, ಅದರಲ್ಲಿ ಒಂದ್ರದ್ದು ಮರಿ ಅನ್ಸುತ್ತೆ.
ಹಾಂ
ಇದು ಇದ್ರದ್ದು ನಾಡಸು, ಇದು ನಾಡಸು ಇದು.
ಹಾಂ ಹ್ಞೂ ಇದು ಮರಿ ಹಾಕಿಲ್ವಾ?
ಸೊ ಇದರಲ್ಲಿ ಇವನ್ನ ಇದೇ ಹಾಕಿಲ್ಲಲ್ಲ, ಒಂದು ಹಾಕಿರ್ಬೇಕು, ಒಂದಿಲ್ಲ ಅಷ್ಟೆ.
ಒಂದು ಕರ ಹಾಕಿದೆ, ಒಂದು ಕರ ಹಾಕಿಲ್ವಾ?
ಇವನೇ ಹುಳಕ್ಕೂ ಬಳಸೋದು, ಸಣ್ಣ ಪುಟ್ಟ ಉಳುಮೆ ಮಾಡೋಕ್ಕೆ.
ಹ್ಞೂ
ಇವು ಹಾಲು ಕೊಡುತ್ತೆ, ಉಳುಮೆಗೂ ಯೂಸ್ ಆಗುತ್ತೆ. ತಾತಂಗೆ ಏನು ಹೆಲ್ಪ್ ಮಾಡ್ತಾವನೆ ಮೊಮ್ಮಗ? ಯೋ ಲೋಕಾರ್ತ್,
ಅಲ್ಲಿ ನೋಡಲ್ಲಿ, ನೋಡ.
<laughs> ಬಾ ಬಾ, ಎತ್ಕೊಂಡೋಗಿ ಹೆಲ್ಪ್ ಮಾಡು, ಕಮನ್.
ನೋಡೋದೆಲ್ಲ ನೋಡೋಣ, ಚಪ್ಪಲಿ ಹಾಕಿಲ್ಲ.
ಹಾಂ, ಬಿಡು, ಸಾಕು ಬಿಡು.
ಚಪ್ಪಲಿ ಚಪ್ಪಲಿ ಎಲ್ಲ ಬ್ಯಾನ್ ಇಲ್ಲಿ, ಮಣ್ಣಲ್ಲೇ ಓಡಾಡ್ತಿರೋದು.
ನೀರಿಲ್ವಲ್ಲ, ಬೆಳಿಗ್ಗೆ ಮಾಯಿಶ್ಚರ್ ಚೆನ್ನಾಗಿರುತ್ತೆ, ಆಮೇಲೆ ಸ್ವಲ್ಪ ಇದಾಗುತ್ತೆ.
ಬಾಡೋಗ್ಬಿಟ್ಟಿದೆ.
ಎಷ್ಟು ಚೆನ್ನಾಗಿತ್ತು ನೋಡು, ಎಷ್ಟೊಂದು ವಿಧ.
ಬೆಳಗ್ಗೆ ಬೆಳಗ್ಗೆನೆ ಕಿತ್ಕೋಬೇಕು ಕಿತ್ಕೊಂಡ್ರೆ.
ಇದೇ ನಾವು ಬೀಗ್ರೂಟ ಮಾಡಿದ ಜಾಗ ನಮ್ಮದು. ಅವತ್ತು ಫುಲ್ ಬೀಗ್ರೂಟ ಒಂದು 1,000 ನಮ್ಮ ಇಲ್ಲ, 1,500 ಜನ ಬಂದಿದ್ದರು.
ಹ್ಞೂ
ಇಲ್ಲಿ ಎಲ್ಲ ಪೆಂಡಾಲ್ ಹಾಕಿ ಇಲ್ಲೇ ಬೀಗ್ರೂಟ ಮಾಡಿದ್ದು.
ಎಲ್ಲ ತೆಗ್ದಿದ್ದು.
ಇವಾಗೆಲ್ಲ ಮತ್ತೆ ಉತ್ತಿದ್ದಾರೆ. ನೆಕ್ಸ್ಟು ಮಳೆ ಬಂದ್ರೇ ಇಲ್ಲಿ ವ್ಯವಸಾಯ ಸ್ಟಾರ್ಟ್ ಮಾಡೋದು.
ಅಲ್ಲಿ ಹಾಕ್ತಾರೆ ಇದ್ರ ಪಕ್ಕದ್ದು.
ಅಲ್ಲಿ ನೆಕ್ಸ್ಟು ಅದೇ ಈಗೇನೋ ಹಾಕಿರಲಿಲ್ಲ, ಜೋಳ ಹಾಕಿದ್ರು ತೆಗೆದ್ರು.
ಹ್ಞೂ
ನೆಕ್ಸ್ಟು ಇದಾಕ್ತಾರೆ, ಚೆಂಡು ಮಲ್ಲಿಗೆ ಹಾಕ್ತಾರೆ.
ಅದ್ರ ಪಕ್ಕ ಆಪರೇಷನ್ ಮಾಡಿಸ್ಕೊಳ್ಳೋ ತಿನ್ನೋದು.
ಕ್ವಶನ್ ಈಗ, ಕ್ವಶನ್ ಟೈಮ್. <laughs> ಯಾವ ಮರ ಇದು ಅಂತ?
ಹತ್ತಿ ಮರನ?
ಅಲ್ಲೇ ಯಾವ ಹತ್ತಿ ಮರ?
ಹತ್ತಿ ಮರ ಅಲ್ವಾ?
ಒಂದು ವೈಲ್ಡ್ ಗೆಸ್.
ಹ್ಞೂ ಒಂದು ನಿಮಿಷ ತಡಿ.
ಯಾವ ಮರ ಗೆಸ್ ಮಾಡು. ಓ, ಸ್ಮೆಲ್ ಮಾಡ್ತೀಯಾ?
ಅಲ್ಲ, ಇದು ಗೊತ್ತಾಗ್ತಿಲ್ಲ, ಈ ಥರದ ಎಲೆ ನಂಗೆ ಗೊತ್ತಿಲ್ಲ.
ಬೀಟೆ ಮರ,
ನಮ್ಮ ಅಪ್ರಾಣೆ ನಾನು ಗೆಸ್ ಮಾಡ್ತಿರ್ಲಿಲ್ಲ.
ರೋಸ್ವುಡ್, ಅದೇ ಬ್ಲ್ಯಾಕ್ ಬರುತ್ತಲ್ಲ ರೋಸ್ವುಡ್ ಬೀಟೆ ಮರ. ಬಾ, ಅದು ಟೀ ಕುಡ್ಡು, ಇದು ಬನ್ನಿ ಮರ, ಅಲ್ಲಿ ಕಾಣಿಸ್ತಾ ಇರೋದು ಸಿಲ್ವರ್ ಮರ.
ಹ್ಞೂ ಹ್ಞೂ
ನೆಕ್ಸ್ಟ್ ಟೈಮ್ ಬಂದಾಗ ಕೇಳಿಲ್ಲ ಅಂದರೆ ಇದು ರೋಸ್ವುಡ್ಡು. ಇವತ್ತು ನಿನಗೆ ಪಾಠ ಮಾಡಿದ್ದೀನಿ, ನೆಕ್ಸ್ಟ್ ಟೈಮ್ ಬಂದಾಗ ಹೇಳ್ಬೇಕು.
ಸರಿ ಅಣ್ಣ. ಹ್ಞೂ
ಇಲ್ಲೇ ಉಳ್ಳಿ ಹಾಕಿದ್ದಿದ್ದು ಇಷ್ಟು, ಈ ಫುಲ್ ಪ್ಲಾಟ್ ಆ ಕಡೆ ಅಲ್ಲಿ ತನಕ.
ಹ್ಞೂ
ಈಗೆಲ್ಲ ಕಿತ್ಕೋಗಿ ಅಲ್ಲಿ ಕಣದಲ್ಲಿ ಹಾಕಿದ್ದಾರೆ.
ಅದೇನು
ಅದು ಹತ್ತಿ. ಹತ್ತಿ ನೋಡಿದ್ದಾ? ಅದೇ ಹತ್ತಿ ತೋರಿಸ್ತೀನಿ ಬಾ.
ಬಂದಿದ್ಯಾ ಬಿಡ್ಸ್ಕೊಳಕ್ ಒಂಚೂರಾದ್ರು?
ಇರುತ್ತೆ ಅಂದರೆ ಹೋಗಿ ಮುಗ್ದೋಗಿದೆ, ಕಿತ್ತಾಕ್ಬೇಕು. ಅಂದರೆ ಲೆಫ್ಟ್ ಔಟ್ ಉಳಿದಿರುತ್ತೆ ಬಿಟ್ಟಿರೋದು. ಕೂಳೆ ಕೂಳೆ ಹತ್ತಿ ಅಂತಾರೆ. ಇಷ್ಟು ಇದು ನಮ್ಮದು, ಇದು ಬೇರೆಯವ್ರದ್ದು. ಇದು ಇದು ಫೆನ್ಸಿಂಗ್ ಹಾಕ್ಸಿದ್ವಿ, ಇದು ಬೇರೆಯವ್ರು ಹಾಕಿರೋದು.
ಇದು ಬೇರೆಯವ್ರದ್ದು ಇದು. ಇವತ್ತು ತಾಳ್ದ ಮಾಡ್ತಾಯಿದ್ದೀವಿ. ಸೊ ಅಮ್ಮ ಹಳಸಿನಕಾಯಿ ಕಟ್ ಮಾಡ್ತವ್ರೆ. ಇಲ್ಲಿ ಸುವರ್ಣಗೆಡ್ಡೆ, ಕುಂಬಳಕಾಯಿ, ಸೊ ಇಲ್ಲಿ ಅವರೆಕಾಳು,
ಹಿತ್ತಲವರೆಕಾಯಿ.
ಏನು ಕುಂಬಳಕಾಯಿ, ಸುವರ್ಣಗೆಡ್ಡೆ ಎಲ್ಲ ಹಾಕಿ ತಾಳ್ದ ಮಾಡ್ತಾ ಇರೋದು. ಅವರೆಕಾಯಿ ಬಿಡಿಸ್ತಾವ್ರೆ ಇವರು.
ನೀನು ವಿಡಿಯೋ ಮಾಡ್ತಾಯಿದ್ದೀಯ, ಏನು ಕೆಲಸ ಮಾಡ್ತೀರಾ ಕೈಸಿ? ಏನು ಕೆಲಸ ಮಾಡ್ತೀರ ಹೇಳು.
ನೀನು ಮಾಡ್ತಿಲ್ಲ ಅದಕ್ಕೆ.
ನಮ್ಮ ಊರಿಗೆ ಕರ್ಸ್ಬಿಟ್ಟು ನೀವು ಹಸ್ಕೊಂಡು ಕೂರಿಸಿದಿರಲ್ಲ, 2:30 ಆಯಿತು. ತಾಳ್ದ ಮಾಡ್ತೀನಿ ಮಾಡ್ತೀನಿ ಅಂತ ಬೆಳಿಗ್ಗೆಯಿಂದ ಹೇಳ್ತಾ ಇದ್ದೀರಾ.
ಮಾಡ್ತೀನಿ ಮಾಡ್ತೀನಿ ಅಂತ ಗಗನ
ನಂಗೆ ಬರಲ್ಲ ತಾಳ್ದ, ನಾನು ಎಂಟ್ರಿನೇ ಇಲ್ಲ.
ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಫೋನ್ ಹಿಡ್ಕೊಂಡು
ಫೋನ್ ಹಿಡ್ಕೊಂಡು
ನನ್ನ ರೆಸಿಪಿ ಅಲ್ಲಪ್ಪ ಅದು.
ಬರೀ ಫೋನ್ ಹಿಡ್ಕೊಂಡು ಫೋನ್ ಊಟ ಕೊಡಲ್ಲ, ಫೋನ್ ಹಿಡ್ಕೊಂಡೆ ಸಾಯಿಸ್ತಾವಳಲ್ಲ.
ಏನು ಕೊಡ್ತಾ ಇಲ್ಲ ನಮಗೆ.
ಅಲ್ಲ, ಏನೋ ಹಾಕ್ಸಿ ಕೂಗ್ಸಿ ಸಾಂಬಾರ್ ಮಾಡೋದಾಗಿದ್ರೆ ನಾನೇ ಈಗ ಮಾಡಿರ್ತಿದ್ದೆ. ಅದ್ರ ತಾಳ್ದ ಅಂತ ನಂಗೆ
ಹಾಕ್ಸಿ ಕೂಗ್ಸೆ ಮಾಡೋದು
ತಾಳ್ದ ಪಾಳ್ದ ಎಲ್ಲ ಗೊತ್ತಿಲ್ಲ ನಮಗೆ.
ತಾಳ್ದ ಪಾಳ್ದೆಲ್ಲ ಬರಲ್ಲ, ನನ್ಗೆ ಗೊತ್ತಿಲ್ಲ.
ತಾಳ್ದ ಪಳ್ದ ಎಲ್ಲ ಗೊತ್ತಿಲ್ಲ.
ಲಾಸ್ಟ್ ಟೈಮ್ ಬಂದಾಗ ಚಿಕ್ಕ ಚಿಕ್ಕದಾಗಿತ್ತು ನೋಡಿ, ಈಗ ಎಷ್ಟು ಕಾಯಿ ಕಚ್ಚಿದೆ ಹಲಸಿನಕಾಯಿ.
ಅಳ್ಸಿನ ಅಣ್ಣ ಆದ್ಮೇಲೆ ಬೇಕು.
ನನ್ಗಿಷ್ಟ ಸ್ವೀಟ್ ಆಗಿರೋದು ಬೇಕು.
ಕೊಡ್ತಾರೆ ಹಣ್ಣಾದ್ಮೇಲೆ. ಇನ್ನೊಂದು 2 ತಿಂಗಳು ಬಿಟ್ಕೊಂಬಂದ್ರೆ ಸಿಗುತ್ತೆ. ನಿಂಬೆಹಣ್ಣು ಹುಡುಕ್ಬೇಕು ಈಗ. ನಿಂಬೆಹಣ್ಣು ತೊಗೊಂಡು ಇಲ್ಲೇ ಇದೆಯಲ್ಲ ಕಾಯಿ,
ಕಾಯದು ಬೇಡ,
ಅಲ್ಲಿ ನೋಡ್ಬೇಕಿದ್ಯಾ? ಅಲ್ಲಿದೆಯಲ್ಲಮ್ಮ ಮೇಲ್ಗಡೆ ಎಲ್ಲ ಇದೆ,
ಅದೇ ಮೇಲ್ಗಡೆ ಇದೆ, ಹಂಗಕ್ಕಲ್ಲ
ಅಲ್ಲಿದೆ ಹಣ್ಣಿದೆ.
ನಿನ್ನ ಹತ್ರ ಕಿತ್ಕೊಂಡಿದ್ದಮ್ಮ.
ನೀನೇ ಹತ್ತೀನಿ ಅಂದ್ರೆ ಹತ್ತು ಮರ ನೋಡು, ಹತ್ತಿ ಹೆಂಗತ್ಯ?
ಹಾ, ಇಷ್ಟೇ ಹತ್ತಕ್ಕಾಗೋದು, ಮೇಲೆ ಹತ್ತಕ್ಕಾಗಲ್ಲ.
ಹತ್ತು ನೋಡ್ತೀನಿ ಹೆಂಗತ್ಯ ಅಂತ.
ಇದೇನಿರಲ್ಲ ತಾನೆ
ರೀ ಹಾವಿರುತ್ತೆ ಅವಾಗವಾಗ ಅಷ್ಟೇ, ಬೇರೆ ನೀರಲ್ಲ.
ಮರದಲ್ಲಿ ಏನಾದ್ರೂ ಇದ್ರೆ ನಾನು ಹತ್ತಲ್ಲ, ನಿನ್ನ
ಮರದಲ್ಲಿ ಏನಿರುತ್ತೆ ಹಸ್ರಾವಿರುತ್ತೆ ಅಷ್ಟೇ. ಹತ್ತು.
ಹಾ ಹತ್ತು ನೀನು.
ನಿಂಬೆ ಹಣ್ಣು ಕೀಳೋದು ಕಷ್ಟ ಆಗೋರು, ಮುಳ್ಳು ಸಿಕ್ಕಾಬಟ್ಟೆ ಇರುತ್ತೆ,
ಕೀಳು ಕೀಳು, ಎಲ್ಲ ಕಷ್ಟಪಡ್ಬೇಕು.
ಕಷ್ಟ ಪಡಬೇಕು.
ತಂದ್ಕೊಡು ಅಂದ್ರೆ ಬೈತೀಯಾ?
ಅಲ್ಲಿ 20 ರೂಪಾಯಿ ಉಳಿಸ್ಬೇಕು ಅಂದ್ರೆ ಕಷ್ಟ ಪಡಬೇಕು.
ಒಂದ್ ನಿಂಬೆಹಣ್ಣು 10 ರೂಪಾಯಿ ಹೇಳ್ತಾರೆ.
ಹಣ್ಣು ಮಾತ್ರ ಕೀಳೋದ ಕಾಯಿ ಕೀಳ್ತೀನಿ. ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಸುಮ್ಮನೆ ಕೈ ಕೊಡೋದಲ್ಲ, ಕಾಯಿ ಬೀಳೋ ಕಡೆ ಕ್ಯಾಚ್ ಹಿಡಿಬೇಕು.
ನೀನು ಸುಮ್ಮನೆ ಎಸಿದಲ್ಲ.
ಕೈಗೆ ಎಸಿಬೇಕಾ? ನಿನ್ ಕೇಳಬೇಕು.
ಅದೇನದು ದಪ್ಪಕಾಯಿ? ಬೂದ್ಗುಂಬಳ.
ಇಲ್ಲ, ಅದೇ ಬೂದ್ಗುಂಬಳಕಾಯಿ
ಅಷ್ಟ್ ಮೇಲೆ ಹೋಗುತ್ತಾ ಬೂದ್ಗುಂಬಳ?
ಹಬ್ಸಿದ್ರೆ ಹೋಗುತ್ತೆ, ಹಬ್ಕೊಂಡೈತೆ ಅದು, ಮೇಲ್ ಬಿಟ್ಟೈತೆ ಅಷ್ಟು. ಆಯ್ತು ಪೂಜೆಗೆ ಅದೇ ಹೊಡೆಯೋದು.
ಹ್ಞೂ, ಅಲ್ಲಿ ತನಕ ಇರುತ್ತದು.
ಅಂದರೆ ಅವಾಗ ಇನ್ನೊಂದೆರಡು ಬಿಟ್ಟಿರ್ತಾವ ಕಣ, ಅದನ್ನೇ ಹೊಡೆಯೋದು.
ಎಷ್ಟು ಚಿಕ್ಕ ಮೆಣಸಿನ್ಕಾಯಿ,
ಬಿಡು.
ಎಷ್ಟು ಚಿಕ್ಕ ಮೆಣಸಿನ್ಕಾಯಿ ನೋಡಿ. ಏನು ಮೆಣಸಿನ್ಕಾಯಿ ಇದು?
ಅದೇ ಹಾಂ, ಅದೇ ಅನ್ಸುತ್ತೆ.
ಶೌರ್ಯನ ಮನ್ಲಿತ್ತಲ್ಲ ಅದಾ?
ಗಾಂಧಾರಿ ಮೆಣಸು ಇರಬೇಕು. ಸಾಕಲ್ವಾ ನಿಂಬೆಹಣ್ಣು?
ಹಾಂ ಸಾಕು.
ಇಲ್ಲೇ ಪಲ್ಯ,
ತಾಳ್ದ ರೆಡಿ. ಆಹಾ, ಸ್ಮೆಲ್ ಚೆನ್ನಾಗಿ ಬರ್ತೈತೆ.
ಅವಳದ ಪಲ್ಯ.
ಹುಚ್ಚಾಳಿ ಹಾಕಿದೆಯಲ್ಲ ಮಮ್ಮಿ?
ಬಿಟ್ರೆ ಚೆನ್ನಾಗಿರ್ತದೆ ಟೇಸ್ಟ್.
ಓಕೆ.
ಇದೇ ನೋಡಿ ನಮ್ಮ ಅತ್ತೆ ಅಂಗಡಿ.
ಎಲ್ಲಿ ನಿಮ್ಮತ್ತೆ? ನಿಮ್ಮತ್ತೆ ಅಲ್ಲಿ ನೋಡಲಿ.
ನಮ್ಮ ಅತ್ತೆ ಇಲ್ಲಿ, ಇದೇ ನಮ್ಮ ಅತ್ತೆ ನಿರ್ಮಲ.
ಒಂದ್ ಬೆಲ್ಲ ಒಂದ್ ಬೆಲ್ಲ.
ಇದೇ ಅವ್ರ ಅಂಗಡಿ.
ನಿರ್ಮಲನ ಅಂಗಡಿ ಇದು. ಒಂಚಿ
ಇದು ವಂಶಪಾರಿಕವಾಗಿ ಬರ್ತಾ ಇರೋದು.
ಇದು ಫಸ್ಟು ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಈಗ ನಿಮ್ಮತ್ತೆ.
ಫಸ್ಟ್ ಇವ್ರ ಅತ್ತೆ ನಡೆಸ್ತಾ ಇದ್ರು, ಇವಾಗ ಇವ್ರು ನಡೆಸ್ತವ್ರೆ. ಆಮೇಲೆ ನಾನ್ ನಡ್ಸಲ್ಲ.
ನಿಂಗೊಂದು ಪೆಟ್ಟಿ ಅಂಗಡಿ ಪಕ್ಕ ಇಟ್ಕೊಡ್ತೀನಿ. ಇಲ್ಲ, ತನುಷ ನಡೆಸ್ತಾಳೆ, don't worry.
ಏ ಯಾರ್ದ ಮನ
Tanusha carry ಮಾಡ್ತಾಳೆ. ನೋಡಮ್ಮ ಇಲ್ಲಿ
ಏನ್ ಬೇಕಾ?
ಏನು ಬೇಕಾ? ಯಾವುದು ಮಾರಿಗುಡಿ? ಇವನೇ ಕೇಳಿದ್ದು ಮಾರಿಗುಡಿ ಬಿಸ್ಕೆಟ್ ಕೊಡಿ ಅಂತ.
ಏ ನಮ್ಮ ಇಷ್ಟ.
ಇವನೇ ಅವಾಗ ಚಿಕ್ಕದ್ರಲ್ಲಿ ಮಾರಿಗುಡಿ ಬಿಸ್ಕೆಟ್ ಕೊಡಿ ಅಣ್ಣ ಅಂದಿದ್ದ.
ಯಾವಾಗ? ಏ ನಮ್ಮ ಇಷ್ಟ ಮಾರಿ ಊಟ ಬತ್ತು ಅನ್ನೋದು.
ನನ್ನ ಫೇವ್ರೆಟ್ ಇದು. ನಾನು ಬೆಂಗಳೂರಲ್ಲಿ ಶಾಂತಿನಿಕೇತನ್ ಸ್ಕೂಲಲ್ಲಿ ಇದು ಎಷ್ಟು ತಿಂದಿದ್ದೀನೋ.
ಆಗ್ಲೂ ಹೇಳಲ್ಲ ಏನೂ ಇಲ್ಲ ಈಗ.
ಏನಂತ ಅದು ಹೆಸರು?
ಮಾಮ ಮಾಮ ಅದ ಹೆಸರು.
ಮಾಮ ಐತ ಮೇಲೆ.
ಹ್ಞೂ, ಮಾಮ ಪುಂಟೆ ವೆಜ್ ಭುಜಿಯಾ ಅಂತ. ಇದು ಹೆಂಗಿರುತ್ತೆ ಅಂದ್ರೆ ಮ್ಯಾಗಿನೆಲ್ಲ ಉದುರಿಸ್ಬಿಟ್ಟು ಅದಕ್ಕೆ ಮಸಾಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಡ್ತಾರೆ, ಆ ಥರ ಇರುತ್ತೆ.
ಅಯ್ಯೋ, ನೀವು ಅಂಗಡಿಗೆಲ್ಲ ಒಳ್ಳೆ ಬಿಸ್ನೆಸ್ ಮಾಡಿದೀರ ಹಂಗಾರೆ. ಹುಷಾರ್ ಮಮ್ಮಿ ಕತ್ಕೊಬಿಡ್ತಾಳೆ ಸರಿ ಇಲ್ಲ ಅವಳು. ಕುರಿ ಬಿಡ್ಬೇಕಂತೆ.
ಹೆಂಗ್ ಬಿಡೋದು ಕುರಿ?
ನೀ ಮುಂದೆ ಹೋಗು,
ಮುಂದ್ ಹೋಗ್ಬೇಕು, ಆ ಕಡೆ ಬಿಡ್ಬೇಡಿ.
ನೀ ಆ ಕಡೆಗ.
ನಡೆ ನಡೆ ನಡೆ, ಇಷ್ಟೇ ಜಾಬ್. ಹೋಗಿ ಕುರಿ ಮೇಯ್ಸಿತಾವ ನಡಿ. ಆಮೇಲೆ ಇನ್ನೊಂದು ಇಂಟ್ರೊಡ್ಯೂಸ್ ಮಾಡಿರ್ಲಿಲ್ಲ ಲಾಸ್ಟ್ ಟೈಮು, ಇದು ಕಾಫಿ ಗಿಡಮ್ಮ.
ಗೊತ್ತಾಯ್ತು, ನಿನ್ಕಿಂತ ಮುಂಚೆ ಗೊತ್ತಾಯ್ತು, ಹೇಳಕ್ಕಿಂತ ಮುಂಚೆ.
ಸನ್ಸೆಟ್ ಜೊತೆಗೆ ನಮ್ಮಪ್ಪ ಸಾಕಿರೋ ಕುರಿಗಳೆಲ್ಲ ಮನೆಗೆ ಬರ್ತವೆ. ಕುರಿಗೆಲ್ಲ ಓನರ್ ನಮ್ಮಪ್ಪ. ಇಷ್ಟೆಲ್ಲ ಕುರಿ ಇದೆ. ಯಾರಾದರೂ ನೆಕ್ಸ್ಟ್ ಬಕ್ರೀದ್ ಬೇಕಾದರೆ ದಯವಿಟ್ಟು ಸಂಪರ್ಕಿಸಿ ನಮ್ಮನ್ನ. ವಸಿಷ್ಠ, ವಸಿಷ್ಠ, ಒಯ್ ಬುಡ, ಯಾಕೆ ಹೊಡಿತ್ಯಾ? ಅಯ್ಯೋ ಅಯ್ಯೋ ಅಯ್ಯೋ. ಲೋ ಲೋಕಾರ್ತ್, ಲೋಕಾರ್ತ್, ಏನು ಮಾಡ್ತಿದ್ಯಾ?
ಒಂದ್ ಸೆಂಟಿಮೀಟರ್ ಅಲ್ಲಾಡ್ಲಿಲ್ಲ ಅವ್ನು, ನಾನೇ ಅಲ್ಲಾಡ್ದೆ.
ಅವನ್ don't care policy. So ಈ ನಮ್ಮ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಹೆಚ್ಚಿನ ವ್ಲಾಗ್ಸ್ಗಾಗಿ Saga Stories Subscribe ಮಾಡಿ.
ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಬಾಯ್ ಬಾಯ್.